Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್. ಡಿಸೆಂಬರ್ 31ರ ಮಧ್ಯರಾತ್ರಿ ಎಲ್ಲರೂ ಕೂಡ ಹೊಸ ವರ್ಷದ ಆಗಮನಕ್ಕಾಗಿ ಕಾಯ್ತಾ ಇದ್ರು. ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ 2025ನೇ ವರ್ಷ ಮುಕ್ತಾಯವಾಗಿ 2026ನೇ ವರ್ಷ ಬರುವ ನಿರೀಕ್ಷೆಯಲ್ಲಿ ನಾಡಿನ ಜನತೆ ಇದ್ರು. ಆದರೆ ಹರಿಶ್ಚಂದ್ರಪುರದ ವ್ಯಕ್ತಿಯೊಬ್ಬ ಮುಖ್ಯ ರಸ್ತೆಯ ಮೂಲಕ ಹಾತೂರು ಕಡೆಗೆ ಪ್ರಯಾಣ ಬೆಳೆಸಿದ್ದ. ಅಷ್ಟಕ್ಕೂ ಆ ಮಧ್ಯರಾತ್ರಿಯಲ್ಲಿ ಹರಿಶ್ಚಂದ್ರಪುರದಿಂದ ಹಾತೂರು ಕಡೆಗೆ ಆ ವ್ಯಕ್ತಿ ಪ್ರಯಾಣವನ್ನು ಬೆಳೆಸೋದಕ್ಕೆ ಕಾರಣವಾದರೂ ಏನು? ಅಷ್ಟೊತ್ತಲ್ಲಿ ಹಾತೂರಲ್ಲಿ ಅವನಿಗೆ ಮಾಡಬೇಕಾದ ಕೆಲಸವಾದರೂ ಏನಿತ್ತು? ಅದೇ ದಿನ ರಾತ್ರಿ ಅದೇ ರಸ್ತೆಯಲ್ಲಿ ಬರ್ತಾ ಇದ್ದಂಥ ಸಾರ್ವಜನಿಕರಿಗೆ ಹಾತೂರು ಕುಂದ ರಸ್ತೆಯ ಬದಿಯಲ್ಲಿ ಒಂದು ಕಾರು ಪಲ್ಟಿಯಾಗಿ ಬಿದ್ದಿರೋದು ಕಾಣುತ್ತೆ. ಅಪಘಾತವೇನೋ ಸಂಭವಿಸಿದೆ ಅನ್ನುವಂಥ ಅನುಮಾನಗೊಂಡ ಸಾರ್ವಜನಿಕರು ಆ ಬಗ್ಗೆ ಗೋಣಿಕೊಪ್ಪ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸ್ತಾರೆ. ಅಸಲಿಗೆ ಅಲ್ಲಿ ನಿಜವಾಗಲೂ ಅಪಘಾತ ನಡೆದಿತ್ತ ಅಥವಾ ಬೇರೇನಾದರೂ ನಡೆದಿತ್ತ? ಅಪಘಾತದ ಬಗ್ಗೆ ಮಾಹಿತಿ ದೊರೀತಾ ಇದ್ದಂಗೆ ಗೋಣಿಕೊಪ್ಪ ಪೊಲೀಸರು ಸ್ಥಳಕ್ಕೆ ದೌಡಾಯಿಸ್ತಾರೆ. ಸ್ಥಳಕ್ಕೆ ತೆರಳಿ ಅಪಘಾತ ನಡೆದ ಸ್ಥಳದ ಸುತ್ತಮುತ್ತ ಪರಿಶೀಲನೆ ನಡೆಸ್ತಾ ಇದ್ದಾಗ ಅಲ್ಲೇ ಸಮೀಪದಲ್ಲೇ ಒಬ್ಬ ವ್ಯಕ್ತಿ ಬಿದ್ದಿರೋದು ಕಾಣುತ್ತೆ. ಮಾರಣಾಂತಿಕವಾಗಿ ಪೆಟ್ಟು ತಿಂದಿದ್ದಂಥ ಆ ವ್ಯಕ್ತಿಯನ್ನ ನೋಡಿದ ಪೊಲೀಸರಿಗೆ ಒಂದು ರೀತಿ ಶಾಕ್ ಆಗಿತ್ತು. ವೀಕ್ಷಕರೇ, ಅಷ್ಟಕ್ಕೂ ಅಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದ ಆ ವ್ಯಕ್ತಿ ಬೇರಾರೂ ಅಲ್ಲ, ಆತನೇ ಹರಿಶ್ಚಂದ್ರಪುರದ ನಿವಾಸಿ ಲಾರಿ ಡ್ರೈವರ್ ನವಾಜ್. ಸಾವು ಬದುಕಿನ ಮಧ್ಯೆ ಚಿಂತಾಜನಕ ಸ್ಥಿತಿಯಲ್ಲಿ ಹೋರಾಟ ನಡೆಸ್ತಾ ಇದ್ದಂಥ ನವಾಜನನ್ನ ಪೊಲೀಸರು ಆಸ್ಪತ್ರೆಗೆ ಸಾಗಿಸ್ತಾರೆ. 2025ರ ಕಡೆಯ ದಿನ ಡಿಸೆಂಬರ್ 31 ಆದರೆ ನವಾಜನ ಬದುಕಿನ ಕಡೆಯ ದಿನ ಕೂಡ ಡಿಸೆಂಬರ್ 31 ಆಗಿಬಿಡುತ್ತೆ. ಹರಿಶ್ಚಂದ್ರಪುರದ ವ್ಯಕ್ತಿ ಹಾತೂರಿಗೆ ತೆರಳಿ ಅಲ್ಲಿ ಹೊಡೆತ ತಿಂದು ಗೋಣಿಕೊಪ್ಪ ಆಸ್ಪತ್ರೆಯಲ್ಲಿ ಹೆಣವಾಗುವುದಕ್ಕೆ ಕಾರಣವಾದರೂ ಏನು? ಅಷ್ಟಕ್ಕೂ ನವಾಜ್ ಏನು ಮಾಡಿದ್ದ? ಹೊಸ ವರ್ಷದ ಸಂಭ್ರಮದಲ್ಲಿದ್ದ ನಾಗರಿಕರು ಪರಸ್ಪರ ಶುಭಾಶಯಗಳನ್ನು ಹಂಚಿಕೊಳ್ತಿದ್ದಂಥ ಸಂದರ್ಭ ಈ ನವಾಜನ ಸಾವಿನ ಸುದ್ದಿ ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ಬೆಳ್ಳಂಬೆಳಗ್ಗೆ ತನಿಖೆಗಾಗಿ ಘಟನೆ ನಡೆದ ಸ್ಥಳಕ್ಕೆ ತೆರಳುತ್ತಾರೆ ಪೊಲೀಸರು. ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಂಥ ಪೊಲೀಸರಿಗೆ ಆ ಘಟನೆಯ ಕಾರಣ ತಿಳಿದು ಬಿಡುತ್ತೆ. ಘಟನೆಗೆ ಕಾರಣ ತಿಳಿತಾ ಇದ್ದಾಗೆ ಪೊಲೀಸರೇ ದಂಗಾಗಿ ಬಿಡ್ತಾರೆ. ಲಾರಿ ಡ್ರೈವರ್ ನವಾಜ್ಗೆ ಈಗಾಗಲೇ ಮದುವೆ ಆಗಿತ್ತು, ಮಕ್ಕಳು ಕೂಡ ಇದ್ರು. ಆದರೂ ಕೂಡ ಈತ ಹಾತೂರಿನ ವಿವಾಹಿತ ಮಹಿಳೆಯ ಜೊತೆಗೆ ಅಕ್ರಮ ಸಂಬಂಧ ಹೊಂದಿದ್ದ. ಈ ವಿಚಾರ ನವಾಜ್ನ ಮನೆಯವರಿಗೆ ಗೊತ್ತಾಗುತ್ತೆ. ಇದರಿಂದಾಗಿ ಮನೆಯಲ್ಲಿ ಸಿಕ್ಕಾಬಟ್ಟೆ ಗಲಾಟೆ ಕೂಡ ನಡೆಯುತ್ತೆ. ಈ ಗಲಾಟೆಯ ಹಿನ್ನೆಲೆಯಲ್ಲಿ ಪೊಲೀಸ್ ಸ್ಟೇಷನ್ ಮೆಟ್ಟಲು ಕೂಡ ಹೇರ್ತಾರೆ.
ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ಇನ್ನು ಮುಂದೆ ಹಾತೂರಿನ ಮಹಿಳೆಯ ಮನೆಗೆ ಹೋಗೋದಿಲ್ಲ ಅಂತ ಈತ ಮುಚ್ಚಳಿಕೆ ಕೂಡ ಬರೆದು ಕೊಡ್ತಾನೆ. ಈಗಾಗಲೇ ಅಕ್ರಮ ವ್ಯಾಮೋಹಕ್ಕೆ ಒಳಗಾಗಿದ್ದಂಥ ನವಾಜ್ಗೆ ಹಾತೂರಿನ ಮಹಿಳೆಯ ಜೊತೆಗೆ ಸಂಬಂಧ ಕಲ್ಪಿಸದೆ ಇರೋದಕ್ಕೆ ಆಗೋದೇ ಇಲ್ಲ. ಆತ ಹಾತೂರಿನ ಮಹಿಳೆಯನ್ನ ವಿರಾಜಪೇಟೆಯಲ್ಲಿ ಒಂದು ಬಾಡಿಗೆ ಮನೆ ಮಾಡಿ ಇರಿಸ್ಕೊಳ್ತಾನೆ. ತನ್ನ ಅಕ್ರಮ ಸಂಬಂಧಕ್ಕೆ ಸುಲಭವಾಗಲಿ ಅನ್ನೋ ದೃಷ್ಟಿಯಿಂದ ಆತ ಅಲ್ಲಿ ಮನೆ ಮಾಡಿ ಇರಿಸಿರ್ತಾನೆ. ವಿರಾಜಪೇಟೆಯ ಬಾಡಿಗೆ ಮನೆಯಲ್ಲಿ ಪ್ರೇಮ ಸಲ್ಲಾಪವನ್ನ ಆಡ್ತಾ ಕಾಲ ಕಳೀತಾ ಇದ್ದಂಥ ನವಾಜನಿಗೆ ಆ ಹಾತೂರಿನ ಮಹಿಳೆ ವಾಪಸ್ ಹಾತೂರಿನ ತನ್ನ ಗಂಡನ ಮನೆಗೆ ಬಂದಿದ್ದನ್ನ ಸಹಿಸಿಕೊಳ್ಳಕ್ಕಾಗೋದಿಲ್ಲ. ತಲೆಕೆಟ್ಟ ನವಾಜ್ ಹರಿಶ್ಚಂದ್ರಪುರದಿಂದ ಆತೂರಿನ ಆ ಮಹಿಳೆಯ ಮನೆಯ ಕದವನ್ನ ತಟ್ಟೋದಕ್ಕೆ ಮಧ್ಯರಾತ್ರಿಯಲ್ಲಿ ಕಾರ್ ತಗೊಂಡು ಹೋಗ್ತಾನೆ. ಅವತ್ತೇ ಡಿಸೆಂಬರ್ 31. ನವಾಜ್ ಹೋಗಿ ಆ ಮಹಿಳೆಯ ಮನೆಯ ಬಾಗಿಲನ್ನ ತಡ್ತಾ ಇದ್ದಾಗೆ ಹೊಸ ವರ್ಷದ ಖುಷಿಯಲ್ಲಿದ್ದಂತಹ ಮಹಿಳೆಯ ಮನೆಯವರು ಬಾಗಿಲು ತೆರೆದು ನೋಡಿದಾಗ ನವಾಜ್ ಮುಂದೆ ನಿಂತಿರ್ತಾನೆ. ಕೋಪಗೊಂಡಂತ ಮನೆಯವರು ನವಾಜನ ಮೇಲೆ ಎಗರಿ ಬೀಳ್ತಾರೆ. ಇದನ್ನ ನೋಡಿದ ನವಾಜ್ ಕೂಡ ಅವರ ಜೊತೆಗೆ ಜಗಳಕ್ಕೆ ನಿಲ್ತಾನೆ. ಯಾವಾಗ ಮಹಿಳೆಯ ಮನೆಯವರು ಅವನ ಮೇಲೆ ಬೈಯೋದಕ್ಕೆ ಶುರು ಮಾಡ್ತಾರೋ ಆಗ ಇಲ್ಲಿದ್ರೆ ಸರಿಯಾಗೋದಿಲ್ಲ ಅಂತ ನವಾಜ್ ಕಾಲ್ ಕೀಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆದರೆ ಮನೆಯವರೆಲ್ಲ ಸೇರಿ ಅವನನ್ನ ಬೆನ್ನಟ್ತಾರೆ. ಕೈಗೆ ಸಿಕ್ಕಂತ ವಸ್ತುಗಳನ್ನ ತೆಗೆದುಕೊಂಡು ನವಾಜನನ್ನ ಧನಕ್ಕೆ ಬಡದಾಗೆ ಬಡದಾಕ್ತಾರೆ. ಮಹಿಳೆಯರ ಮನೆಯವರ ಧರ್ಮದೇಟುಗಳನ್ನ ತಿಂದಂತ ನವಾಜ್ ಏಟುಗಳನ್ನ ತಾಳಲಾರದೆ ನಿತ್ರಾಣಗೊಂಡು ಕುಸಿದು ಬೀಳ್ತಾನೆ. ನವಾಜ್ ಕುಸಿದು ಬೀಳ್ತಾ ಇದ್ದಾಗೆ ಮಹಿಳೆಯ ಮನೆಯವರಿಗೆ ಗಾಬರಿ ಶುರುವಾಗುತ್ತೆ. ಅವರು ಅದನ್ನು ಒಂದು ಅಪಘಾತದ ರೀತಿಯಲ್ಲಿ ಬಿಂಬಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ನವಾಜ್ ತಂದಿದ್ದ ಕಾರನ್ನ ರಸ್ತೆ ಬದಿಯಲ್ಲಿ ಆಕ್ಸಿಡೆಂಟ್ ರೀತಿಯಲ್ಲಿ ಮೊಗ್ಚಿ ಬೀಳೋ ಥರ ನೋಡ್ಕೊಳ್ತಾರೆ. ನವಾಜನ ದೇಹವನ್ನ ಕಾರಿನ ಬಳಿ ತಂದು ಹಾಕಿದಂಥ ಮಹಿಳೆಯ ಮನೆಯವರು ತಮಗೇನೂ ಗೊತ್ತಿಲ್ಲದವರಂತೆ ತಮ್ಮ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ನವಾಜನ ಅಕ್ರಮ ಸಂಬಂಧದ ವಿಷಯ ಮೊದಲೇ ಗೊತ್ತಿದ್ದಂಥ ಪೊಲೀಸರು ನೇರವಾಗಿ ಬಂದು ಆ ಮಹಿಳೆಯ ಮನೆಯವರನ್ನ ವಶಕ್ಕೆ ಪಡ್ಕೊಳ್ತಾರೆ. ಅಕ್ರಮ ಸಂಬಂಧದ ಹಿನ್ನೆಲೆಯಲ್ಲಿ ಆ ಮಹಿಳೆ ಮತ್ತು ಮನೆಯವರು ಜೈಲು ಪಾಲಾದರೆ, ಇತ್ತ ಪರಸ್ತ್ರೀಯ ವ್ಯಾಮೋಹಕ್ಕೆ ಒಳಗಾಗಿದ್ದ ನವಾಜ್ ಬೀದಿ ಹೆಣವಾಗಿ ಸ್ಮಶಾನ ಸೇರಿದ್ದಾನೆ.
ಯಾವ ರೀತಿ ನಿಮಗೆ ಮಾಹಿತಿ ಬಂತು?
ಘಟನೆ ನಿನ್ನೆ ಲೇಟ್ ನೈಟ್ ನಮಗೆ ಬಂತು 1-1:30ಗೆ. ಆ ಟೈಮಲ್ಲಿ ಬಂದು ನಾವು ನೋಡುವಾಗ ಈ ಥರ ಆಗಿದೆ ಇನ್ಸಿಡೆಂಟ್. ಸೊ ನಾವು 112ಗೆ ಕಾಲ್ ಮಾಡಿ ಅವ್ರು ಬಂದು ಪಿಕ್ ಮಾಡಿ ಅವ್ರನ್ನ ಹಾಸ್ಪಿಟಲ್ ಸೇರಿಸಿದ್ದಾರೆ. ಮಾರ್ನಿಂಗ್ ಗೊತ್ತಾಯಿತು ಈ ಥರ ಅವನು ಡ್ರೈವರ್ ಡೆತ್ ಆಗಿದ್ದಾನೆ ಅಂತ. ಮತ್ತು ಈ ಕೆಲಸ ಮಾಡ್ತಿರೋ ಡ್ರೈವರ್ ಮತ್ತು ಅವ್ರ ಜೊತೆ ಇರೋರನ್ನ ಇವಾಗ ಅರೆಸ್ಟ್ ಮಾಡಿ ಸ್ಟೇಷನಲ್ಲಿ ಇಟ್ಟಿದ್ದಾರೆ. ನೋಡಬೇಕೇನಾಗುತ್ತೆ ಅಂತ.
ಸರ್, ಅಪಘಾತ ಆಗಿದೆ ಅಂತೇಳಿ ನಿಮಗೆ ಮಾಹಿತಿ ಬಂದಿದೆ?
ಹೌದು, ನನಗೆ ಲೇಟ್ ನೈಟ್ ಬಂತು.
ಓಕೆ, ಎಷ್ಟು ಟೈಮಿಂದ ನಿಮ್ಮಲ್ಲಿ ಕೆಲಸದಲ್ಲಿದ್ದಾರೆ?
ಇವಾಗ 5 ವರ್ಷದಿಂದ ಇವನು ಡ್ರೈವರಾಗಿ ನಮ್ಮಲ್ಲಿದ್ದಾನೆ.
ಓಕೆ, ಅವರು ಇದ್ದರೆ ಅವರ ಫ್ಯಾಮಿಲಿ ಎಲ್ಲ?
ಫ್ಯಾಮಿಲಿ ಎಲ್ಲ ಇಲ್ಲೇ ಇರೋದು, ಅವಳು ಇಲ್ಲೇ ಕೆಲಸ ಮಾಡ್ತಿರೋದು.
ಏನಾದ್ರು ಇನ್ಸಿಡೆಂಟ್ ನಡೆದಿತ್ತು ಸರ್ ಈ ಮೊದಲೇ ಏನಾದರೂ?
ಲಾಸ್ಟ್ ವೀಕು ಇದು ಇವ್ರದ್ದೇ ಒಂದು ಗಲಾಟೆ ಆಗಿ ಸ್ಟೇಷನಲ್ಲಿ ಸೆಟ್ಲ್ಮೆಂಟ್ ಆಗಿದೆ.
ಹ್ಞೂ.
ಇದೇ ಲೇಡಿ ನವಾಜ್ ಜೊತೆ ಹೋಗಿ ವಿರಾಜ್ಪೇಟೆಲಿ ಒಂದು 20 ಡೇಸ್ ಅಲ್ಲೇ ಮನೆ ಮಾಡ್ಕೊಂಡು ಅಲ್ಲೇ ಇದ್ದರು. ಮತ್ತೆ ಅಗೇನ್ ಇಲ್ಲಿ ಬಂದು ಇವಾಗ ಇವನ ಜೊತೆ ಸೇರ್ಕೊಂಡಿದ್ಲು, ಗಂಡನ ಜೊತೆ. ನೆನ್ನೆ ನೈಟ್ ಈ ಥರ ಆಗಿದೆ. ಅವ್ನು ಮತ್ತೆ ಇಲ್ಲಿ ನೈಟ್ ಬಂದಿದ್ದ, ಬಂದಲ್ಲಿ ಈ ಥರ ಆಗಿದೆ.
ಸರ್, ಘಟನೆ ಬಗ್ಗೆ ಈ ತಮ್ಮ CC ಫುಟೇಜಲ್ಲಿ ಏನಾದರೂ?
ಎಲ್ಲ ಇದೆ, ಎಲ್ಲ ಇದೆ. ಡಿಪಾರ್ಟ್ಮೆಂಟ್ ಅವರು ಅದೆಲ್ಲ ತಗೊಂಡಿದ್ದಾರೆ, ಫುಟೇಜಸ್ ತಗೊಂಡಿದ್ದಾರೆ.
ಪ್ರಿಯ ವೀಕ್ಷಕರೇ, ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನೇ ಮನುಜ ಅನ್ನೋ ಒಂದು ಮಾತಿದೆ. ಆ ಮಾತಿನಂತೆ ನವಾಜ್ ಮೊದಲು ಮಾಡಿದ್ದ ತಪ್ಪನ್ನ ಸರಿಪಡಿಸಿಕೊಂಡು ಸರಿದಾರಿಯಲ್ಲಿ ನಡೆದಿದ್ದಿದ್ರೆ ಇವತ್ತು ಅವನು ಸತ್ತು ಸಮಾಧಿ ಸೇರುವ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇರಲಿಲ್ಲ. ಹಾಗೆ ಆತನನ್ನು ನಂಬಿಕೊಂಡಿದ್ದ ಮಕ್ಕಳು ಹಾಗೂ ಮಡದಿ ಸಂಕಟ ಪಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಗ್ತಾ ಇರಲಿಲ್ಲ.